ಬೇರೆ ಇದು ನೋಡಿದ್ರೆ ಮನೆಗಳ ಮುಂದೆ ನೋಡ್ರಿ, ಬಚ್ಚಲಲ್ಲೆಲ್ಲ ಹಿಂಗೆ ನೀರು ಬರ್ತಿದೆ. ಏನು ಮಾಡೋದು ನಾವು? ಹೆಂಗೆ ಸಂಸಾರಗಳು ಮಾಡೋದು? ಮಕ್ಕಳು ಮರಿ ಎಲ್ಲ ಇದ್ದಾರೆ, ಯಾರು ತಲೆ ಕೆಡಿಸ್ಕೊಂಡಿಲ್ಲ ಅಂದರೆ ಹೆಂಗೆ? ಆರಾರು ತಿಂಗಳು ಇಲ್ಲ ಮೂರು ಮೂರು ತಿಂಗ್ಳಿಗೆ ಒಂದೊಂದ್ಸರಿ ಈ ಥರ ಆಗ್ತಿದೆ, ಯಾವಾಗೂ ಇದೆ ನೋಡಿ.
ಯಾವಾಗಲೂ ಪ್ರಾಬ್ಲಮ್ಮೇ.
ಎಲ್ಲ ಹೆಂಗಿದೆ ನೋಡಿ, ನೋಡ್ರಿ ಮನೆಗಳ ಹತ್ರ ಇಷ್ಟೊಂದು ಸ್ಮೆಲ್ ಬಂದರೆ ಹೆಂಗೆ ಊಟ ಮಾಡೋದು, ಹೆಂಗೆ ಓಡಾಡೋದು ಹೆಂಗೆ?
ಹೆಂಗಿರೋದು ಮಕ್ಕಳು ಎಲ್ಲ?
ಎಲ್ಲ ನೀವೇ ಅರ್ಥ ಮಾಡ್ಕೊಬೇಕು ಜನತೆ. ನೋಡ್ರಿ, ಎಲ್ಲರೂ ನೋಡ್ರಿ, ಜನಗಳು ಬೇಕಾದರೆ ಈ ಥರ ಎಲ್ಲ ಹಿಂಗಾದರೆ ಹೆಂಗೆ? ಹಾಂ, ಎಲ್ಲ ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ.
ಚಿಕ್ಕ ಮಕ್ಕಳು ಬೇರೆ.
ಇವ್ರ ಮನೇಲಿ ನೋಡ್ರಿ, ಒಂದು ಐದು ತಿಂಗಳು ಪಾಪು ಇದೆ. ಅವ್ರ ಮನೆ ಮುಂದೆ ನೋಡಿ ಎಷ್ಟಿದೆ. ಹಾಂ, ಎಲ್ಲ ಬಚ್ಚಲಲ್ಲಿ ಎಲ್ಲ ರಿವರ್ಸ್ ಆಗಿದೆ, ಚರಂಡಿಲೆಲ್ಲ ಮೋರಿಲೆಲ್ಲ ಕಟ್ಕೊಂಡು. ಗ್ರೈನೇಜ್ದಂತೂ ನಮಗೆ ತುಂಬ ಪ್ರಾಬ್ಲಮ್. ಸಂಪುಗಳಲ್ಲೆಲ್ಲ ಬರ್ತಿದೆ ನೀರು.
ಹೌದು.
ಹ್ಞೂ, ಸಂಪಲ್ಲೆಲ್ಲ ಬರ್ತಿದೆ. ಅದೇನು ಅಂತ ಯಾರು ತಲೆನೇ ಕೆಡಿಸ್ಕೋತಿಲ್ಲ. ನಾವು ಯಾರಿಗೆ ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಈ ಥರ ನಗರಸಭೆಯಿಂದ ನಮಗೇನು ಇದು ಈ ಥರ ಬಂದು ಎಲ್ಲನೂ ರೆಡಿ ಮಾಡಿಲ್ಲ. ಬಂದಿದ್ದಾರೆ, ಹಾಗೆ ವಾಪಸ್ ಹೋಗಿದ್ದಾರೆ ಅಷ್ಟೇ. ಅವ್ರು ಬಂದಮೇಲಂತೂ ತುಂಬ ಹೆವಿ ಆಗಿಬಿಟ್ಟಿದೆ. ಫುಲ್ಲು ಸೈಟುಗಳೆಲ್ಲ ಫುಲ್ಲು ಫುಲ್ ಕವರ್ ಆಗೋಗ್ಬಿಟ್ಟಿದೆ. ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಇದನ್ನ ಬಂದು ನಮಗೆ ಸಾಲ್ವ್ ಮಾಡಿಕೊಡ್ಬೇಕು.
ಮಗು ಇದೆ, ಆರು ತಿಂಗಳ ಮಗು ಇದೆ, ಅಲ್ಲೊಂದು ಎಂಟು ತಿಂಗಳ ಮಗು ಇದೆ. ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾಯಿದ್ವಿ. ನೆನ್ನೆ ಸ್ವಲ್ಪ ಗಲಾಟೆ ಮಾಡಿದ್ದಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅವ್ರೇನು ಬರಲಿಲ್ಲ ಅಂದರೆ ನಾವು ಇದ್ರ ಮುಂದೆ ಇಲ್ಲಿರೋರೆಲ್ಲ ಸ್ವಲ್ಪ ಗಲಾಟೆ ಮಾಡಿ ಮುನ್ಸಿಪಲ್ ಆಫೀಸಲ್ಲಿ ಇದು ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಸರ್, ಇದು ಸ್ಪಂದಾ ಲೇಔಟ್ ಅಂತ ಮೂರನೇ ವಾರ್ಡು ಸರ್. ಮೂರು ದಿನದಿಂದ ಇದು ಈ ಸಮಸ್ಯೆ ಈಗಿಂದಲ್ಲ ಸರ್. ಒಂದು ಹೋದ ತಿಂಗಳು ಹಂಗೆ ಮಳೆ ಬಂದಾಗ ಹಿಂಗಾಗುತ್ತೆ, ಅದರಿಂದ ಮಳೆ ಬಂದಾಗ ಹಿಂಗೆ ಆಗುತ್ತೆ. ಅಲ್ಲಿ ಮೇಲ್ಗಡೆಯಿಂದ ಬರುತ್ತೆ, ಇದು ಒಂದು ಕಿಲೋಮೀಟ್ರಿಂದ ಬರುತ್ತೆ. ಅಲ್ಲೇನಾರು ಗ್ರೈನೇಜಲ್ಲಿ ಏನಾದ್ರು ಪ್ಲಾಸ್ಟಿಕ್ ಯಾರಾದ್ರು ಹಾಕಿ ಹಾಕಿದ್ರೆ ಅದು ಈ ಹೋಲಲ್ಲಿ ಕಚ್ಕೊಂಡ್ರೆ ಫುಲ್ ಹಿಂಗೆ ಬ್ಲ್ಯಾಕಾಗಿ ಸ್ಪ್ರೆಡ್ ಆಗ್ತಾಯಿದೆ ನೋಡಿರಿ. ಆ ಬೈಲೆಲ್ಲ ನೋಡ್ರಿ, ಎಲ್ಲ ಹಂಗೆ ಆಗಿದೆ. ಇಲ್ಲಿದೆ ಒಂದು ಇಪ್ಪತ್ತು ಮನೆ ಇದೆ ಇದು ಸ್ಕಂದ ಲೇಔಟ್ದು. ಹ್ಞೂ ಮತ್ತು ಬ್ಯಾಡ್ ಸ್ಮೆಲ್ ಇಲ್ಲೆಲ್ಲ. ಇದೊಂದು ಇದು ಮೊದಲು ಇದು ಶಾರ್ಟ್ ಇದು ಡಿ ಕ್ರಾಸ್ಗೆ on the way T B D ಕ್ರಾಸ್ಗೆ ಹೋಗಿ ಹಿಂಗೆ ಟಿ ಬಿ ಸರ್ಕಲ್ಗೆ ಹೋಗಿ ಡಿ ಕ್ರಾಸ್ಗೆ ಹೋಗ್ತಿದ್ರು. ಇದು ಸ್ವಲ್ಪ ಶಾರ್ಟ್ ಮಾಡಿದ್ದಾರೆ ರೋಡು, ಎಲ್ಲ ಹಿಂಗೆ ಓಡಾಡ್ತಾರೆ. ಎಲ್ಲರೂ ಹಿಂಗೆ ಅಂದ್ಕೊಂಡು ಹೋಗ್ತಾರೆ, ಏನು ವಾಸನೆ ಇಲ್ಲಿ ಸಿಕ್ಕಾಪಟ್ಟೆ, ಅದು ಹೆಂಗಿದ್ದಾರೆ ಇಲ್ಲಿ ಅಂತ ಅಂದ್ಕೊಂಡು ಹೋಗ್ತಾರೆ.